ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನಗೆ ಒಂದು ವಾರ ಆಯಿತು ಅಂತ ಕಾಣುತ್ತೆ. ಒಂದು ವಾರದಲ್ಲಿ ನಮ್ಮ PR ಅವರು ಫೋನ್ ಮಾಡಿದ್ರು, ನರಸಿಂಹ ಅವರು ಮಾಡಿ. ಶ್ರೀಗಳು ಮಾತಾಡ್ತಾ ಇದ್ದಾರೆ. ಶ್ರೀಗಳು ಸಾಮಾನ್ಯವಾಗಿ ಯಾರ ಹತ್ರ ಮಾತಾಡಲ್ಲ, ಅಪರೂಪಕ್ಕೆ ಫೋನ್ ಮಾಡ್ತಾರೆ. ನಂಗೆ ಶಾಕ್ ಆಯಿತು, ಏನಕ್ಕೆ ಮಾಡಿದ್ರು ಅಂತ ಅಂದ್ಕೊಂಡೆ. ಆಮೇಲೆ ಅವ್ರು ಹೇಳಿದ್ರು ಈ ಥರ ಇವ್ರ ಬಗ್ಗೆ ಏನೋ ಗೊತ್ತಿದೆ ಅವರು. ಆಮೇಲೆ ಎರಡನೇದಾಗಿ ನಮ್ಮ ವೆಂಕಟೇಶ್ ಬಗ್ಗೆ ಹೇಳಿದ್ರು. ನಾನು ಇಲ್ಲ, ನಮ್ಮೆಲ್ಲ ಆತ್ಮೀಯರಿದ್ದಾರೆ ಬಿಡಿ, ವಿಷಯ ಗೊತ್ತಾಗಿಲ್ಲ ಹಂಗೂ. ನಾನೇನೋ ಎಕ್ಸ್ಪ್ಲೈನ್ ಮಾಡಿ ಅಂತ ಏನು ಕೇಳಕ್ ಹೋಗಿಲ್ಲ. ನೀವೇನು ಹೇಳಿದ್ರೆ ಮಾಡ್ತೀನಿ, ಬಟ್ ನಾನು ಡೆಲ್ಲಿಲಿ ಇರ್ತೀನಿ, ಅವತ್ತು ನಿಮಗೋಸ್ಕರ ವಾಪಸ್ ಬರಬೇಕು, ಬರ್ತೀನಿ, ಏನೋ ಬಂದು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಒಪ್ಪಿಕೊಂಡೆ. ರಾಯರದ್ದು ಇದೊಂದೇ ಅಂತಲ್ಲ, ನಡೀತಾನೆ ಇರ್ಬೇಕು. ಸೂರ್ಯ ಚಂದ್ರ ಇರೋವರೆಗೂ ನಡೀತಾನೆ ಇರಬೇಕು. ಯಾರ್ಯಾರು ಆಮೇಲೆ ಬ್ಯೂಟಿಫುಲ್ ಏನು ಅಂದರೆ, ರಾಯರನ್ನ ನಾನು ಏನೋ ಅವ್ರಿಗೊಂದು ಸೇವೆ ಮಾಡ್ತೀನಿ ಅಂತಲ್ಲ, ರಾಯರು ನಿಮ್ಮನ್ನ ಆಯ್ಕೆ ಮಾಡ್ತಾರೆ. ಅದೊಂದು ಬ್ಯೂಟಿ ಅವರಲ್ಲಿ. ಅವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅವ್ರನ್ನ. ಆಮೇಲೆ Ajaneesh is a wonderful music director, ಕನ್ನಡಕ್ಕೆ ತುಂಬ ದೊಡ್ಡ ಕೊಡುಗೆ. ಆಮೇಲೆ ನಾನು ಸಾರಿ, ಇವನು ನನ್ನ ಹಾಡು ಬರ್ದಿದ್ದಾನೆ ಗೊತ್ತಿರಲಿಲ್ಲ ನನಗೆ. ಸಿಂಗಲ್ ಸುಂದ ಅಂತ ನಮ್ಮದು ಒಂದು ಹಾಡೆಲ್ಲ ಬರೆದಿದ್ದಾನೆ. ಸೊ ಈ ಥರನೂ ಬರೀತಿದ್ದ ಅಂದರೆ ನನಗೆ ಇನ್ನೂ ದೊಡ್ಡ ಸಂತೋಷ. ವೆರಿ ಆನೆಸ್ಟ್ಲಿ ನಾನು ಎಮಿಲ್ ಅಂತ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಈಗ ಒಂದು 4 ತಿಂಗಳ ಕೆಳಗೆ ಕರೆಸ್ಬಿಟ್ಟು ಹೇಳಿದೆ, ಈ ಥರ ಒಂದು 12 ಹಾಡು ಮಾಡೋಣ ರಾಯರ ಬಗ್ಗೆ, ಒಂದು ಟ್ಯೂನ್ ಮಾಡ್ಕೋಬೇಕು ಹೋಗಿ ಮಾಡಿಬಿಟ್ಟಿದ್ದೆ ನಾನು. ಬರವಣಿಗೆಗೆ ಯಾಕೋ ಕರೆಸಿ ಯಾಕೋ ತುಂಬ ಬೇಜಾರಾಯ್ತು ನನಗೆ. ಇದು ಗೊತ್ತಿರೋರು ಯಾರೋ ಬರೆದ್ರೆ ಚಂದಪ್ಪ ಅಂತೇಳಿ ಸುಮ್ಮನೆ ನಗ್ತಾ ಕಳಿಸ್ಬಿಟ್ಟೆ. ಅದು ಹಂಗೆ ಇದೆ, ಟ್ರ್ಯಾಕ್ ಎಲ್ಲ ರೆಡಿ ಇದೆ. ಅದಕ್ಕೆ ಅವ್ನು ಕೇಳಿದೆ, ರಾಯರ ಬಗ್ಗೆ ಬರೀತೀಯ ಅಂತ. ಗೊತ್ತಿಲ್ಲ ಯಾರ್ಯಾರಿಗಿದೆಯೋ ಅದು. ಆಮೇಲೆ ನನಗೆ ಬೇರೆ ಆಸೆ, ಅದನ್ನೇ ಆಡಬೇಕು ಅಂತ. ನಾನು I am not a good singer, but ಕಲ್ತ್ಕೊಂಡು ಕಲ್ತ್ಕೊಂಡು ನೀಟಾಗಿ ಹಾಡೋಣ ಉದ್ದೇಶದಿಂದ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲರೂ ಇದ್ದಾಗ ಹೆಂಡತಿಗೆ ಮಕ್ಕಳಿಗೆ ಏನೇನೋ ಮಾಡಿ ಬಿಟ್ಟು ಹೋಗ್ಬೋದು, ಬಟ್ ನಾನು ಮನಸ್ಸುಗಳ ಮಧ್ಯೆ ಬಿಟ್ಟು ಹೋಗೋಣ ಅಂತ ಒಂದು ಸಂಕಲ್ಪ ಇದೆ ನನಗೆ. ಹಾಗಾಗಿ ರಾಯರ ಕೃಪೆ ನಂಗೆ ಗೊತ್ತಿಲ್ಲ. ಒಂದು ಕಾಲದಲ್ಲಿ ನಾವು ಊಟಕ್ಕೆ ಬಂದು ಯೂಸ್ ಟು ಲವ್ ಫುಡ್, ಯಾರಾದರೂ ಊಟಕ್ಕೆ ಹಾಕ್ಬಿಟ್ರೆ ಸಾಕಪ್ಪ ಅನ್ನೋ ಥರ ಇದು ಒಂದು ಆನಂದವಾಗಿ. ಸಿನಿಮಾ ಅಷ್ಟು ಸಚ್ ಎ ಬ್ಯೂಟಿಫುಲ್. ನಮ್ಮ ಸಿನಿಮಾ ಬಂದು ಅವ್ರು ಹಾಕ್ದಂಥ ಊಟ ಇದೆಯಲ್ಲ, ಅದು ಭಾಳ ಅದ್ಭುತ ಊಟ, ಕಣ್ಣಿಗೆ ಬೇಕಾದ ಹಾಕೋರು. ಸೊ ಹಾಗಾಗಿ ನನಗೆ ಈ ಕ್ಷೇತ್ರ ತುಂಬ ಇಷ್ಟ ಆಯಿತು. ಅದು ಕೂಡ ರಾಯರ ಪ್ರಸಾದವೇ. ಊಟದ ಜೊತೆಗೆ ಬೆಳವಣಿಗೆನೂ ಆಯಿತು. ಇವತ್ತು ನನ್ನ ಯೋಗ್ಯತೆಗೆ ನಾನು ಒಂದು 25-30 ಜನ ಸಾಕೋ ಥರ ಆಗಿದೆ ರಾಯರ ಕೃಪೆ. ಸೊ ಹಾಗಾಗಿ ಆ ಕ್ಷೇತ್ರದ ಮಹಿಮೆನ ಹೇಳ್ತಾ ಹೋದರೆ ಅದಕ್ಕೆ I don't think ತುಂಬ ದಿನಗಳೇ ಬೇಕಾಗ್ತದೆ ಹೇಳೋದಾದ್ರೆ. ಬಟ್ ಸಂಕ್ಷಿಪ್ತವಾಗಿ I want to tell about ರಾಯರು. ಪ್ರತಿ ಬಾರಿ ಹೇಳ್ತೀನಿ, ಕೇಳಿದ್ರೆ ಒಳ್ಳೆಯದು. It's A challenge. ಸುಮ್ಮನೆ ಏನೋ ಮಾತಾಡ್ತಾರೆ ಅಂತಲ್ಲ, it's a challenge. You make an experiment.
ಮನಸ್ಸಿನಿಂದ ಒಪ್ಪಬೇಕು ಅವ್ರನ್ನ. ನನಗೆ ಯಾರೋ ಹೇಳಿದ್ದಾರೆ ರಾಯರು ಪೂಜೆ ಮಾಡೋದಂಗೆ ಒಳ್ಳೇದಾಗುತ್ತಂತೆ ಅನ್ನೋ, ನಾನು ನಿಮ್ಗೆ ಸರೆಂಡರ್ ಆಗಿದ್ದೀನಿ ಅಂತ ಹೋಗ್ಬೇಕು ಫಸ್ಟು. ಹೆಂಗೆ ಸರೆಂಡರ್ ಆಗಬೇಕು ಅಂದರೆ ಅದರ ರೇಂಜೇ ಬೇರೆ ಇರಬೇಕು ಸಂಪೂರ್ಣ. ಆ ಥರ ನೀವು ಸರೆಂಡರ್ ಆಗಿ ಆಮೇಲೆ ನೀವು ಅವ್ರನ್ನ ಕೂತಲ್ಲಿ ನಿಂತಲ್ಲಿ ನೆನಪು ಮಾಡ್ಕೊತಾರೆ. ಅವ್ರನ್ನ ನಾಲ್ಕಕ್ಷರ ಸಾಕು, ಬೇರೆ ಏನೂ ಬೇಕಾಗಿಲ್ಲ. ಹೋಮ ಯಜ್ಞ ಹವನ ಯಾವುದೂ ಬೇಕಾಗಿಲ್ಲ. ಓಂ ಶ್ರೀ ರಾಘವೇಂದ್ರ ನಮಃ ಎಷ್ಟು ಸರಿ ಆಗುತ್ತೆ ಹೇಳ್ಕೊತಾರೆ. ನೀವು ಸ್ಟಾರ್ಟ್ ಮಾಡಿ, ಅವ್ರ ನಾಮಸ್ಮರಣೆ ಮಾಡ್ತಾ ಹೋಗ್ತಾರೆ, ನಿಮಗೆ ಗೊತ್ತಿದ್ದಂಗೆ ಮಿರಾಕಲ್ಸ್ಗಳು ಸ್ಟಾರ್ಟ್ ಆಗುತ್ತೆ ಲೈಫಲ್ಲಿ. ನಾನು ಅವರ ನಾಮಸ್ಮರಣೆ ನನಗೆ ದಾನ ಕೊಟ್ಟಂಥ ನಮ್ಮ ತಾಯಿನ ನಾನು ಸದಾ ಕಾಲ ನೆನೆಸ್ಕೊತೀನಿ ನಾನು. ಯಾಕಂದರೆ ನಾವೆಲ್ಲ ಬಾಲ್ಯದಲ್ಲಿ ಅಂಥ ಒಳ್ಳೆಯ ಸಂಪರ್ಕದಲ್ಲಿ ಇದ್ದವರೆಲ್ಲ, ಎಲ್ಲ ಪೋಲಿಗಳು, ತೀಟೆ. ನಮ್ಮ ತಾಯಿಗೆ ಇದ್ದಿದ್ದು ಒಂದೇ ಮಾರ್ಗ, ಇವನಿಗೆ ಏನಾದರೂ ರಾಯರ ಬಗ್ಗೆ ಅವನಿಗೆ ತಿಳಿಸ್ಬಿಟ್ರೆ ಬಹುಶಃ ಚೇಂಜ್ ಆಗ್ಬೋದೇನೋ ಇವನು ಅಂತಾನೆ ಏನೋ ಅವಳು ಪರಮ ರಾಯರ ಭಕ್ತೆ ನಮ್ಮಮ್ಮ. ಹಾಗಾಗಿ ನನಗೆ ಆ ಕಾಲದಲ್ಲೇ 5 ರೂಪಾಯಿ ಕೊಟ್ಬಿಟ್ರು, ಹೋಗಪ್ಪ ನೀನು ರಾಯರ ಮಠಕ್ಕೆ ಹೋಗು ಅಂತ. You don't believe, ನಾನು ಹೋಗ್ಬೇಕಾದ್ರೆ ಈ ಟ್ರಿಪ್ ಹೋಗ್ತಾರಲ್ಲ ಆ ಥರ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ನಮ್ಮ ತಾಯಂದರು, ನೀನು ಈ ಥರ ಎಲ್ಲ ಟ್ರಿಪ್ಗೆ ಹೋಗೋ ಥರ ಎಲ್ಲ ಅಲ್ಲಿ ಹೋಗ್ಬಾರ್ದು ಅವ್ರ ಹತ್ರ, ನೀನು ಏನೂ ಇಲ್ಲ ಅಂತ ನೀನು ಹೋಗ್ಬೇಕು ಮಗನೇ, ನಿನಗೆ ಆ ಮಿರಾಕಲ್ ಚೆನ್ನಾಗಿರುತ್ತೆ, ಹೋಗು, ನೀನು ಅನುಭವಿಸ್ಬೇಕು ಅದನ್ನು ಅಂತ ಹೇಳಿ ನಮ್ಮ ತಾಯಿ, ಮಹಾನ್ ದೇವತೆ ನಮ್ಮ ತಾಯಿ, ಅವ್ರು ಕಳಿಸಿದ್ರು ನನಗೆ. ನಾವು ಹೋದಾಗ ಯಾರೂ ಪರಿಚಯ ಇಲ್ಲ ನನಗೆ. ಸೊ ಅಲ್ಲಿ ಹುಬ್ಬಳ್ಳಿ ಧರ್ಮಛತ್ರ ಅಂತ ಒಂದು ಛತ್ರ ಇವತ್ತು ಇದೆ. 25 ಪೈಸಾ ಬಾಡಿಗೆಯಲ್ಲಿ, ಹಾಸಕ್ಕೆ 25 ಪೈಸಾ, ರೂಮ್ ನಂಬರ್ 8. ಈಗಲೂ ಹೋಗಿ ನೋಡ್ಕೊ ಬರ್ತೀನಿ ನಾನು, ಯಾವಾಗ ಹೋದ್ರೂ ನೋಡ್ತೀನಿ ಹೋಗ್ತೀನಿ. ಅಲ್ಲಿ ಹೋಗಿ ಸೇರಿಕೊಂಡೆ. ಮಠದಲ್ಲಿ ಊಟ, ಆಮೇಲೆ ಅಲ್ಲಿ ನಮ್ಮ ಮಠದ PR ಅವರ ಮಾವನವರು ಅಲ್ಲೊಂದು ಟೆಂಟ್ ಇಟ್ಟಿದ್ರು. ಸಂಜೆ ಆದರೆ ಪಿಕ್ಚರು, ಹುಚ್ಚು ನೋಡಿ ಹೆಂಗಿದೆ. ಆದರೆ ಅಲ್ಲೆಲ್ಲ ಬರೀ ತೆಲುಗು ಪಿಕ್ಚರ್, ವಾಟುಳ ಪುಣ್ಣಮ್ಮ ಆ ಥರ ಏನೇನೋ ಹೆಸರುಗಳು, ಸುಮ್ಮನೆ ಟೈಮ್ ಪಾಸ್ ಕೂತ್ಕೊಳ್ಳೋದಷ್ಟೇ. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ you don't believe, Gopalachar ಅಂತ ನಿಮ್ಗೆ ಗೊತ್ತಿರಬೇಕು, ತೀರೋದು ಕಾಲೆಲ್ಲ ಆಂಪ್ಯೂಟ್ ಆಗಿತ್ತಲ್ಲ, ಅವ್ರು ನಂಗೆ ಸಿಗ್ತಾರೆ ನದಿ ತೀರದಲ್ಲಿ. ಏ ಏನಪ್ಪ ಯಾರಪ್ಪ ನೀನು ಈ ಥರ ಯಾವಾಗ ಇಲ್ಲಿ ಕೂತಿರ್ತೀಯ, ಇಲ್ಲಿ ಕೂತ್ಕೊಂಡು ಬದಲು ಹೋಗಿ ರಾಯರು ಸೇವೆ ಮಾಡ್ಬೋದಲ್ಲ ನೀನು ಅಂತ ನಂಗೆ ಹೇಳ್ತಾರೆ. ಸ್ವಾಮಿ ನನಗೆ ಅದೆಲ್ಲ ಗೊತ್ತಿಲ್ಲ, ನಮ್ಮ ಅಮ್ಮ ಹೇಳೋರೆ ಬಂದಿದ್ದೀನಿ ಇಲ್ಲಿ, ನಂಗೆ ಏನು ಮಾಡೋದು ಗೊತ್ತಿಲ್ಲ. ಪಾಪ it took A time ಆಯಿತು ಅಂದ್ಬಿಟ್ಟು ಪಾಪ ಅವ್ರು ಹೋಗೋರು ಕೂತ್ಕೊಂಡ್ರು. ಮಠದ ಆನೆ ಇತ್ತು, ನಾನು ಅದನ್ನು ಭಾಳ ಜಾಲಿಯಾಗಿ ನೋಡ್ತಾ ಕೂತಿದ್ದೆ, ಅಲ್ಲೆಲ್ಲ ಸ್ನಾನ ಮಾಡಿಸೋದು ಅದೆಲ್ಲ ಮಾಡ್ತಿಲ್ಲ. ಆಗ ಅವ್ರು ಕೂತ್ಕೊಂಡು, he was my first friend in Mantralaya. ಅವ್ರು ಹೇಳಿದ್ರು, ನಾನು ಏನು ಹೇಳ್ತಾ ಇದ್ದೀನಿ ನಿಮ್ಗೆ ಅದನ್ನೇ ಹೇಳಿದ್ರು, ಅವ್ರನ್ನ ನಂಬಿಟ್ರೆ ನಿನ್ಗೇನು ಬೇಡ ಜಗತ್ತಲ್ಲಿ ಅಂತ. ನನಗೆ ಒಂದು ಸಣ್ಣದು ಒಂದು ಆಸೆ ಅಂತಾರಲ್ಲ ಆ ಥರ. ಅಮ್ಮ ಹೇಳಿದ್ರು ನಮ್ಮ ತಾಯಿ, ಯಾಕಂದರೆ ನಮ್ಮ ತಾಯಿ ಏನು ಹೇಳ್ತಾರೆ ಅದು ನನಗೆ ವೇದವಾಕ್ಯ. ಅವ್ರು ಹೇಳಿರೋ ಮಾತನ್ನ ಇದುವರೆಗೂ ಮೀರಿಲ್ಲ ನಾನು. ನಾನು ಯೋಚನೆ ಮಾಡಿದೆ, ನಮ್ಮಮ್ಮ ಹೇಳ್ದಂಗೆ ಹೇಳ್ತಾರಲ್ಲ ಇವರು, ಏನಿರ್ಬೋದು.
ಸರಿ ಆಯಿತು, ಏನು ಮಾಡಬೇಕು ಸ್ವಾಮಿ? ಏನು ಮಾಡಬೇಡ, ನೀನು ಹೋಗಿ ರಾಯರಿಗೆ ಸೇವೆ ಮಾಡಪ್ಪ ನೀನು. ನಂಗೆ ಮಾಡೋಕ್ಕೆ ಬರಲ್ಲ ಸರ್. ಏನು ಮಾಡಬೇಡ, ಸ್ನಾನ ಮಾಡಿ ಉರುಳಾಕಕ್ಕೇನಯ್ಯ ನಿನಗೆ ಅಂತ ಅಂದರು. ಆಯ್ತು ಸ್ವಾಮಿ ಮಾಡ್ತೀನಿ ಅಂದ್ಬಿಟ್ಟು ಸ್ಟ್ರೇಟವೇ ಹುಚ್ಚುನ್ ಥರ ಸ್ನಾನ ಮಾಡ್ಕೊಂಬಂದೆ, ಒದ್ದೆ ಬಟ್ಟೆನಲ್ಲೇ ಬಂದೆ. ಒಂದು 6 ರೌಂಡ್ ಹಾಕಿಲ್ಲ, ಫುಲ್ ವಾಮಿಟ್ ಮಾಡ್ಬಿಟ್ಟೆ. ತುಂಬ ಬೇಜಾರಾಗೋಯ್ತು ನನಗೆ, ತುಂಬ ಅಸಹ್ಯ ಆಗೋಯ್ತು ನನಗೆ. ಏನಕ್ಕೆ ಈ ಥರ ಆಗೋಯ್ತಲ್ಲ ನನಗೆ ಅಂತ ಅಂದ್ಬಿಟ್ಟು ಸುಮ್ಮನೆ ಕುತ್ಕೊಬಿಟ್ಟೆ. ಆಮೇಲೆ ನಾನು ಒಬ್ಬನ ಗಮನಿಸ್ತಾ ಇದ್ದೆ, ಬಹುಶಃ ತಮಿಳವನು ಅಂತ ಕಾಣುತ್ತೆ. ಅವನು ಉರುಳು ಸೇವೆ ಮಾಡೋನು, ಹೆಂಗೂ ಮಾಡ್ತಿದ್ದ ಅಂದರೆ ಅವನು, ನಾವು ನಡೆದ್ರೂ ಹೋಗೋಕ್ಕಾಗಲ್ಲ ಅವನ ಸಮಕ್ಕೆ, ಅಷ್ಟು ಫಾಸ್ಟಾಗಿ. ಆವಾಗ ಅವನ್ನ ಕರೆದು ಕೇಳಿದೆ. ಅವನು ಹೇಳ್ದ, ನೀನು ಯಾಕೆ ವಾಮಿಟ್ ಮಾಡಿದೆ ಅಂತ ಹೇಳ್ತೀನಿ ಕೇಳು. ಬೆಳಗ್ಗೆ ಟಿಫನ್ ಮಾಡ್ದ? ಹ್ಞೂ ಸ್ವಾಮಿ. ಕಾಫಿ ಕುಡ್ದ? ಹ್ಞೂ ಸ್ವಾಮಿ. ಯಾವನಾದರೂ ಇವೆಲ್ಲ ತಿಂದು ಕುಡ್ದು ಹಿಂಗೆ ಮಾಡ್ತಾರಂತೆ, ಬರೀ ಹೊಟ್ಟೆ ಮೇಲೆ ಮಾಡಬೇಕು ನೀನು. So next day I started, nothing happened. ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಹೆಣ್ಮಕ್ಳು ಹೆಜ್ಜೆ ನಮಸ್ಕಾರ ಆಗ್ತಾಯಿದ್ರು. ಸರ್ ನಾನು ಟ್ರೈ ಮಾಡೋಣ, ಹೆಜ್ಜೆ ನಮಸ್ಕಾರ ಮಾಡಿದೆ. ಮೂಲೆ ನಮಸ್ಕಾರ ಆಗ್ತಾಯಿದ್ರು, ಮೂಲೆ ನಮಸ್ಕಾರ ಮಾಡಿದೆ. ಒಂದೊಂದು ದಿನ ಒಂದೊಂದು ಸೇವೆ, ಭಾಳ ಬ್ಯೂಟಿಫುಲ್ ಆಗಿತ್ತು. ಆಗ ಅಲ್ಲಿ ತ್ರಿಧಾಮ ಅಂತ ಒಂದು ಲಾಡ್ಜ್ ಇದೆ. ಆ ತ್ರಿಧಾಮ ಲಾಡ್ಜಲ್ಲಿ ಪಕ್ಕದಲ್ಲಿ ಒಬ್ಬರು ಈ ಸರ ಎಲ್ಲ ಮಾಡ್ತಾಯಿದ್ರು, ತುಳಸಿ ಸರ ಎಲ್ಲ ಮಾಡ್ತಾಯಿದ್ರು. ಅವ್ರು ನಂಗೆ ಪರಿಚಯ ಆದರು. ಸೊ ಅವ್ರಿಗೆ ಅದೇನು ಪ್ರೀತಿ ಆಯಿತೋ, ಏ ಬರೀ ಕತ್ತಲ್ಲಿದ್ದೆ ಕಣಯ್ಯ, ನೀನೊಂದು ತುಳಸಿ ಮಾಲೆ ಹಾಕು ಅಂದರು. ಎಸ್ ಸ್ವಾಮಿ ಕಾಸು ಒಂದು, ಏಯ್ ನೀನು ಕಾಸು ಕೊಡಬೇಡ ಇಟ್ಕೋ, ಅದಕ್ಕೆ ಮುಂಚೆ ಹೋಗಿ ರಾಯರ ಮುಂದೆ ಇಟ್ಬಿಟ್ಟು ಅವ್ರಿಗೆ ಪ್ರಾರ್ಥನೆ ಮಾಡಿ ಹಾಕು. ಹಾಗೇ ನನ್ನ ಸಂಬಂಧ ಶುರುವಾಗಿತ್ತು. ನಾನು ಆಗ ಈ ಶ್ರೀಗಳನ್ನ ನೋಡಿದಾಗ ಭಾಳ ಸಣ್ಣವರಿದ್ದರು, ತುಂಬ ಕ್ಯೂಟಾಗಿದ್ರು ನೋಡೋಕ್ಕೆ. ಆಮೇಲೆ ಅಲ್ಲಿ ಮಂತ್ರಾಲಯದಲ್ಲಿ ಏನೇ ಕಾರ್ಯಕ್ರಮ ಆದರೆ ಇವರೇ ಮೈಕ್ ಹಿಡ್ಕೊಂಡು ಮಾತಾಡ್ತಾಯಿದ್ರು. ನಾನು ಆಮೇಲೆ ಮಾತಾಡಿಸುವೆ ಅವ್ರನ್ನ. ಮಾತಾಡಿದಾಗ ಅಲ್ಲಿ ಹಿಂದೆನೇ ಸಂಸ್ಕೃತ ಪಾಠಶಾಲೆ ಇತ್ತು, ಅಲ್ಲಿ ಪಾಠ ಮಾಡೋರು. ಆಮೇಲೆ ರಾಯರು ಹಿಂಭಾಗ ಏನಿದೆ ಅಲ್ಲಿ ಕುತ್ಕೊಂಡವ್ರು, ಅಲ್ಲಿ ಎಲ್ಲ ಹುಡುಗರೆಲ್ಲ ಕುತ್ಕೊಂಡವರು. ಅವರು ವೇದ ಮಂತ್ರಗಳನ್ನ ಹೇಳ್ತಾ ಇದ್ರು, ಇವ್ರು ಕರೆಕ್ಟ್ ಮಾಡ್ತಾಯಿದ್ರು ಅವ್ರಿಗೆ. ನಂಗೆ ಭಾಳ ಖುಷಿ ಆಗೋದು, ಏನು ಅದ್ಭುತನಪ್ಪ ಇದೆಲ್ಲ, ಎಷ್ಟು ಚೆನ್ನಾಗಿ ಕಲಿತಿದ್ದಾರೆ ಅಂತ. ಸೊ ಹಾಗೆ ಶ್ರೀಗಳನ್ನ ಅವಾಗ ನೋಡಿದ್ದು, ನಮ್ಮಮ್ಮನಿಂದ ಮಂತ್ರಾಲಯ ಪರಿಚಯ ಆಗಿದ್ದು. Then everything is miracle in my life, you can't imagine. ಏನೇನು ಆಗಬಾರ್ದು ಎಲ್ಲ miracle, even today it happens, ಆ ಥರ ಆಗ್ತಾಯಿದೆ. ಹಾಗಾಗಿ ನಾನು ಆ ಒಂದು ಪೀಠ ಏನಿದೆ, ಸುಷ್ಮೀಂದ್ರ ತೀರ್ಥರು ನನ್ನ ಜನ್ಮಾಂತರದ ಪುಣ್ಯ. ಅವರು ಅತ್ಯಂತ ಆತ್ಮೀಯತೆಯಿಂದ ಏನೋ ಅವರು, ನಾನು ಅವ್ರ ಹೊಟ್ಟೆಲಿ ಹುಟ್ಟಿದ್ದೀನೇನೋ ಅನ್ನೋ ಥರ ಪ್ರೀತಿಸೋದು ನನಗೆ. ನಾನು ಶಿವರಾಜ್ ಕುಮಾರ್ ಬಾಂಬೆನಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೆ. ಆಗ ನಾನು ಅವ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ, ಮಂತ್ರಾಲಯದ ಬಗ್ಗೆ ಅವ್ರ ಬಗ್ಗೆ ಹೇಳ್ತಾನೆ, don't believe. ನಾನು ಶಿವಣ್ಣ ಫುಟ್ಪಾತಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ದೆ, ಅವ್ರ ಕಾರ್ ಬಂದು ನಿಲ್ಲುತ್ತೆ ಬಾಂಬೆಲಿ. ನಾನು ದಿಗ್ಭ್ರಾಂತವಾಗಿ ನೋಡ್ತಾ ಇದ್ದೀನಿ, ಏನು ರಾಯರ ಬಗ್ಗೆ ಅವ್ರ ಬಗ್ಗೆ ಮಾತು ಅವರೇ ಬಂದ್ಬಿಟ್ರಲ್ಲ ಅಂದ್ಬಿಟ್ಟು. ಪಾಪ ಅವ್ರು ಅಂದರು, ಏನೋ ಇಲ್ಲಿ ಕೂತ್ಕೊಂಡಿದ್ಯಾ, ರಾಜ್ಕುಮಾರ್ ಅವ್ರ ಮಕ್ಕಳು ಗುರುಗಳೇ, ಇಲ್ಲಿ ಶೂಟಿಂಗ್ ನಡೀತಿದೆ, ಅಲ್ಲಿ ನಮ್ಮದು ಮೂಲರಾಮರ ಪೂಜೆ ಇದೆ, ಇಲ್ಲಿಂದ ಪಕ್ಕದ ರೋಡು ಬಾ ಅಂತ ನಾನು ಶಿವಣ್ಣನ ಕರ್ಕೊಂಡೋದೆ. ಹಾಗೆ ನೀವು ಹಿಂಗಂದರೆ ನನಗೆ ಅದು ಆ ಫೀಲ್ ಆಗೋದು.
ಆ ಮನೆ ಕಟ್ಟಿದೆ. ಆ ಮನೆ ಕಟ್ಟ ಕತೆ ಅಂತೂ ಭಾಳ ವಿಚಿತ್ರವಾಗಿದೆ. ಏನೇನೋ ಮಾಡಿ ಬಂಗ ಬಿದ್ದಿ ತಗೋಬಿಟ್ಟಿದ್ದೀನಿ. ಮನೆ ಮುಗ್ಸಕ್ಕೆ ಕಾಸಿಲ್ಲ ನನಗೆ. ಅವ್ನು RF Manichand ಅಂತ ನಮ್ಮ ಪ್ರೊಡ್ಯೂಸರು 8% ಬಡ್ಡಿ ತೊಗೊಬಿಟ್ಟಿದ್ದೀನಿ ಅವನ ಹತ್ರ 5 ರೂಪಾಯಿ 5 ಲಕ್ಷಕ್ಕೆ. ಕರೆಕ್ಟಾಗಿ 31ನೇ ದಿನ ರಾಜ ಹೆಂಗಿದ್ಯಪ್ಪ ಅಂತ ಫೋನ್ ಬರೋದು. ಮತ್ತೆ ಒಂದು 40,000 ಹಂಚಬೇಕು. ಆಮೇಲೆ ಸಾಯಿ ಪ್ರಕಾಶ್ ಅವ್ರ ಶಿಷ್ಯ ಒಬ್ಬ ಇದ್ದಾನೆ, ಅವನಂತ 1 ಲಕ್ಷ ತೊಗೊಬಿಟ್ಟಿದ್ದೀನಿ, ಅವ್ನು 10%. ಮುಗಿತಾನೆ ಇಲ್ಲ ಮನೆ. ಆಮೇಲೆ GG Hegde ಅಂತ ಒಬ್ಬ ಇದ್ದ, ಅವನಂತ 1 ಲಕ್ಷ ತೊಗೊಂಡಿದ್ದೀನಿ. ಅವನಂತೂ ಊರಲ್ಲಿ ಇರೋರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ಬಿಟ್ಟ, jaggesh ಫಿಲಮ್ ಆ್ಯಕ್ಟ್ರು ಲಕ್ಷ ಕೊಟ್ಟಿದ್ದೀನಿ ಸಾಲ ಅವನಿಗೆ ಅಂತ ಅವಮಾನ ಮಾಡ್ತಾನೆ. ಅಯ್ಯೋ ಹುಚ್ಚ ಆಗೋಗ್ಬಿಟ್ಟಿದ್ದೆ ನಾನು. ಮನೆಗೆ ಲೈಟೇ ಹಾಕಲ್ಲ, ಲೈಟ್ ಇಲ್ಲ ಆ್ಯಕ್ಚುಲಿ, ಎಲ್ಲ ಕರ್ಟನ್ಗಳು, ಒಂದೇ ಒಂದು ಬಾಗಿಲಿದೆ. ನಮ್ಮ ಚಿಕ್ಕ ಮಗ, ಅವನಿಗೆ ವಾಚ್ಮ್ಯಾನ್ ಥರ ಇಟ್ಟಿದ್ದೀನಿ. ಯಾರಾದರೂ ಸಾಲ ಕೊಡೋರು ಬಂದರೆ ನಮ್ಮ ಡ್ಯಾಡಿ ಇಲ್ಲ ಅಂತ ಹೇಳು ಅಂತ ಇಟ್ಟಿದ್ದೆ. ನಮ್ಮ ಯತಿರಾಜ್ ಅಂತ ಡ್ಯಾಡಿ ಇಲ್ಲ ಅನ್ನೋನು, ಅದು ನಮ್ಮ ಸಿಗ್ನಲ್ಲು. ಈ ಥರ ಪರಿಸ್ಥಿತಿ. ಒಂದಿನ ತುಂಬ ಹತ್ಬಿಟ್ಟೆ ನಾನು, ಭಾಳ ಬೇಜಾರಾಗೋಯ್ತು ನನಗೆ. ಏನು ಇಷ್ಟು ಪಿಕ್ಚರ್ ಮಾಡ್ತಾ ಇದ್ದೀನಿ, ಏನು ಬರೀ ಬಡ್ಡಿಗಳು ಕಟ್ಕೊಂಡು ಇದು ಮಾಡೋದು ಅಂದ್ಬಿಟ್ಟು you don't believe, ರಾಯರ ಫೋಟೋ ತಲೆ ಚೆಚ್ಕೊಂಡ್ಬಿಟ್ಟೆ ನಾನು. ಕೋಪ ಬಂದ್ಬಿಡ್ತು ನನಗೆ. ಎಂಥ ಬ್ಯೂಟಿಫುಲ್ ನಡೆಯುತ್ತೆ ಅವತ್ತು ಸಂಜೆ ಅಂದರೆ, ಒಬ್ಬ ವ್ಯಕ್ತಿ ಬರ್ತಾನೆ, ಜೋರಾಗಿ ಧ್ವನಿನಲ್ಲಿ ಎದುರುಗಡೆಯವ್ರಿಗೆ ಅಡ್ರೆಸ್ ಕೇಳ್ತಾನೆ. ಇವರೇ ಇಲ್ಲಿ ಫಿಲಮ್ ಆ್ಯಕ್ಟರ್ jaggesh ಅವ್ರ ಮನೆ ಯಾವ್ದ್ರಿ ಅಂತ ಕೇಳ್ತಾನೆ. ನಾನು ಅಯ್ಯೋ ತಿರ್ಗಾ ಯಾರೋ ಸಾಲಗಾರ ಬಂದ್ಬಿಟ್ಟ ಅಂತ ಫುಲ್ ಅದ್ರ ಬಿದ್ದೋಗ್ಬಿಟ್ಟೆ. ಅವ್ರು ನಮ್ಮ ಮನೆ ಡಾಕ್ಟರ್ ಆದಿಶೇಷ್ ಅಂತ. ಏನು ಪ್ರಾಬ್ಲಮ್ ಏನು ಹೇಳಿ ಅಂದ. ನಾವು ಫಿಲಮ್ ಅವರು ಅಂತ ಅವಾಗ ಧೈರ್ಯ ಬಂತು. ತಕ್ಕಂತ ನಾನೇ ಬಾಗಿಲು ತೆಗೆದು ಹೋದೆ. ನಮಸ್ಕಾರ ಸರ್ ಅಂದೆ. ಹಾಂ jaggesh ಅವರೇ, ಎಲ್ಲೆಲ್ಲಿ ಹುಡ್ಕೋದು ನಿಮ್ಮನ್ನ? ಇಲ್ಲ ನಿಮ್ಮ ಮನೆ ಅಂದರು. ಹ್ಞೂ ಸಾರ್, ಇಲ್ಲೇ ಸರ್ ಮನೆ. ಹೌದಾ, ಭಾಳ ಸಂತೋಷ, ನಾನೊಂದು ಫಿಲಮ್ ಮಾಡಬೇಕು ಅಂತ ಬಂದಿದ್ದೀನಿ ನಿಮ್ಮನ್ನ ಹಾಕ್ಕೊಂಡು ಅಂದರೆ ರೋಮಾಂಚನ ಆಗ್ತಾ ಇದೆ ನನಗೆ. ಸರಿ ಆಯಿತು ಬನ್ನಿ ಒಳಗೆ ಕೂತ್ಕೊಂಡು ಮಾತಾಡೋಣ. ಇಲ್ಲ ಸರ್ ಬೇಡ ಸರ್ ಒಳಗಡೆ. ಯಾಕೆ ಸರ್? ನಮ್ಮ ಮನೆಗೆ ಕಿಟಕಿ ಬಾಗಿಲುಗಳೇ ಇಲ್ಲ, ಎಲ್ಲ ಕರ್ಟನ್ಗಳು ಹಾಕಿದ್ದೀನಿ, ಆಮೇಲೆ ಕೊಟ್ಬಿಟ್ರೆ ನನಗೆ ಹಿಂಸೆ ಆಗ್ಬಿಡುತ್ತೆ ಅಂದೆ. ಪಾಪ ಅವ್ರು ಹಂಗೇ ನೋಡಿದ್ರು. ಇಲ್ಲಪ್ಪ ನನ್ನ ಹತ್ರ ಇಲ್ಲ, ನಾನು ಫಸ್ಟ್ ಪಿಕ್ಚರ್ ತೆಗಿತಾ ಇದ್ದೀನಿ, ಬಾ ಒಳಗಡೆ ಅಂತ ಏ ನೋಡ್ತಾ ಇದ್ದಾರೆ ಮನೆಯೆಲ್ಲ. ತುಂಬ ಹರ್ಟ್ ಆಯ್ತು ಅವ್ರಿಗೆ. ಎಷ್ಟು ಆನೆಸ್ಟ್ ಇದ್ದೀರಿ ನೀವು, ಫಿಲಮಲ್ಲಿ ಅಷ್ಟು ಚೆನ್ನಾಗಿ ನಗಿಸ್ತೀರಿ, ಇಲ್ಲಿ ಬಂದು ಎಷ್ಟು ಸತ್ಯ ಹೇಳಿದ್ರಿ, ನಂಗೆ ತುಂಬ ಸಂತೋಷ ಆಯಿತು ನಿಮಗೆ. ಒಂದು ನಿಮಿಷ ಅಂತ ಇಲ್ಲಿ ಗೋ ಔಟ್ಸೈಡ್, ಇಲ್ಲಿ ಬ್ರಿಂಗ್ ಎ ಬಂಡಲ್. ಅವಾಗ 5 ಲಕ್ಷ ಸಂಬಳ ನನಗೆ, ಒಂದೇ ಪೇಮೆಂಟ್ ಕೊಡ್ತಾರೆ. ಮುಂಚೆ ಎಲ್ಲ ಪ್ರೊಡ್ಯೂಸರ್ ಹೆಂಗೆ ಕೊಡೋರು, ಅಡ್ವಾನ್ಸ್ 10,000, ಆಮೇಲೆ ಒಂದು 10,000, ಆಮೇಲೆ ಒಂದು 20,000, ಡಬ್ಬಿಂಗ್ ಇಟ್ಕೊಳ್ರಿ ಅಂದ್ಬಿಡು ಫುಲ್ ಹಾಕ್ಬಿಡೋರು, ಏನು ಮಾಡೋಕ್ಕಾಗ್ತದೆ. 5 ಲ್ಯಾಕ್ಸ್. ಅದೇ ಪಿಕ್ಚರು ಜಗತ್ ಕಿಲಾಡಿ. ಆ ಪಿಕ್ಚರಲ್ಲಿ 5 ಲಕ್ಷ ಕೊಡ್ತಾರೆ. ಆಮೇಲೆ ನೆಕ್ಸ್ಟು ಅವ್ರಿಗೆ ಅದು ಏನು ಸಂತೋಷ ಆಗುತ್ತೋ ಗೊತ್ತಿಲ್ಲ. ಅದೇನೋ ಕೆಟ್ಟಲೆಲ್ಲ ಕೊಟ್ಟರು, ಬ್ರೆಡ್ ಎಲ್ಲ ಇದು ಮಾಡ್ಕೊಂಡು ತಿನ್ನೋದು. ಕೆನ್ವುಡ್ ಅಂತ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ ಹೆಸರು.
K R Srinivas, K R Srinivas.
ಹಾಂ, Srinivas. ತಿರ್ಗಾ ಓಡೋದ್ರು ಆಚೆ, ಒಂದು ನಿಮಿಷ ಬಂದೆ, ಏನಕ್ಕೆ ಹೋದ್ರು ಅಂದ್ರೆ ಇನ್ನೂ ಒಂದು ಬಂಡಲ್ ತೊಗೊಂಬಂದರು. ಏನು ಸರ್ ಅಂತಂದೆ. ಇಲ್ಲ, ಈ ಫಿಲಮ್ ಹಿಟ್ ಆಗ್ಬಿಡುತ್ತೆ, ಆಮೇಲೆ ನಿಮಗೆ ಕೇಳಿದಾಗ ಜಾಸ್ತಿ ಮಾಡಿರ್ತೀನಿ, so you keep this amount also ಅಂತ ನಂಗೆ ಕೊಡ್ತಾರೆ. ಅಂದರೆ ಒಂದೇ ದಿನದಲ್ಲಿ ನನಗೆ 12 ಲಕ್ಷ ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ.
ಇದನ್ನು ಏನಂತ ಕರೀತೀರಿ? ಮಿರಾಕಲ್ ಅಂತಿರೋ, ರಾಯರು ಅಂತಿರೋ, ಟೈಮು ಅಂತಿರೋ? ಇವತ್ತಿನವ್ರಿಗೆ ಅರ್ಥ ಆಗದೆ ಇದ್ರು ಯಾವುದೋ ಸ್ಟೋರಿ ಹೇಳ್ತಾವನೆ ಕೇಳ್ರಪ್ಪ ಇವನಿಗೆ ಅಂತಾರೆ. ಯಾರ್ಯಾರಿಗೆ ಕಾಫಿ ಕುಡಿದು ಆನಂದ ಪಟ್ಟಿರ್ತಾನೆ ಅವನು ಮಾತ್ರ ಕಾಫಿ ರುಚಿ ಗೊತ್ತು. ಕುಡಿದೇ ಇದ್ದು ಒಂದು ಬಂದು ಚರ್ಚೆ ಮಾಡಿದ್ರೆ ಕಾಫಿ ಹೆಂಗಿದೆ, ಅದು ಯಾವುದೋ ಡಬ್ಬ ಥರ ಇದೆ, ಏನ್ರಿ ಅದು ಕರ್ರಗಿದೆ, ಆಮೇಲೆ ಹಾಲು ಹಾಕಿದ್ರೆ ಮಾತ್ರ ಕಲರ್ ಬರುತ್ತೆ, ಅಯ್ಯೋ ಇದು ಕುಡಿದ್ಬಿಟ್ರೆ ತಲೆನೋವು ಆಗ್ಬಿಡುತ್ತೆ, ಅವ್ನು ವಾದ ಮಾಡ್ತಾನೆ, ಯಾಕಂದ್ರೆ ಗೊತ್ತಿಲ್ಲ. ಇದೇ ಜಗತ್ತು, ಗೊತ್ತಿರೋನ್ಗೆ ಗೊತ್ತಿಲ್ಲದಿದ್ದವನಿಗೆ. ಈ ಥರ ನನ್ನ ಬದುಕಲ್ಲಿ ಆದಂಥದ್ದು ಎಷ್ಟು ಆನಂದವಾಗಿ ಒಂದು ಮನೆ ಮುಗಿಸ್ಬೇಕು ಅಂದ್ಕೊಂಡವನು ಮೂರು ಮುಗಿಸ್ತೀನಿ. ಶ್ರೀಗಳಿಗೆ ಹೋಗಿ ಕೇಳ್ಕೊಂತೀನಿ, ನೀವು ಬರಬೇಕು, ನಮ್ಮ ಮನೆಗೆ ಬಂದು ಉದ್ಘಾಟನೆ ಮಾಡಬೇಕು, ನಳಿಲ್ ಥರ ಕಟ್ಟಿದ್ದೀನಿ ನನ್ನ ಮನೆ ಪ್ಲೀಸ್ ಅಂತ. ಇಲ್ಲಪ್ಪ, ನನ್ನ ತುಂಬ ಪ್ರೋಗ್ರಾಮ್ ಇದೆ, ಬರೋಕ್ಕಾಗಲ್ಲ ಅಂದರು. ಏನು ಹಿಂಗಾಗೋಯ್ತಲ್ಲ, ನೀವು ನಂಬಲ್ಲ, ಅವರಿಗೆ ರಾಯರು ಪ್ರೇರಣೆ ಆದರು. ನೀವು ಹೋಗ್ಬೇಕು ಅವ್ರ ಮನೆ, ಪೆಟ್ಟಿಗೆ ಸಮೇತ ಹೋಗ್ಬೇಕು. ಇಮಿಡಿಯೇಟ್ ಫೋನ್ ಬರುತ್ತೆ ನಂಗೆ ಲ್ಯಾಂಡ್ಲೈನ್ಗೆ, ಏನೋ ರಾಯರು ಕಂಪ್ಲೇಂಟ್ ಮಾಡಿದ್ದೇನೋ ನೀನು, ನನ್ನ ಕನ್ಸಲ್ಲಿ ಬಂದು ಹೇಳ್ತೀರ ಬರ್ತಾ ಇದ್ದೀನಿ ಅಂದರು. ಆವಾಗ ಓಡೋದು ರಾಜ್ಕುಮಾರ್ ಅವ್ರ ಮನೆಗೆ ಓಡೋಗಿ, ಅಣ್ಣ ಹಿಂಗೆ ಬರ್ತಿದೆ ಮಂತ್ರಾಲಯದಿಂದ ಪೆಟ್ಟಿಗೆ ತಾವು ಬರಬೇಕು ಅಂದರೆ ಬರ್ತೀನಿ ನಡೆಯ ಅಂದ್ಬಿಟ್ಟು ಪಾಪ ಪಾರ್ವತಮ್ಮ ಅವರು ಬರ್ತಾರೆ. ಅವ್ರು ಬರೋಕ್ಕೋ ಇವ್ರು ಬರೋಕ್ಕೋ ಒಂದೇ ಆಗಿ ನಾವು ಮತ್ತು ಅಣ್ಣ ಅವರಿಬ್ಬರು ಕೈ ಹಿಡಿದು ಶ್ರೀಗಳನ್ನ ಒಳಗೆ ಕರ್ಕೊಳ್ತೀವಿ. ಆ ಥರ ಆಗುತ್ತೆ. ಆಮೇಲೆ ಏನೋ ನಂಗೆ ಅನ್ನಿಸ್ತು, ಮಠದಲ್ಲಿ ಒಂದು ಮೂಲ ಪೇಂಟಿಂಗ್ ಇದೆ ರಾಯರದು, ಆ ಕಾಲದಲ್ಲಿ ಪೇಂಟ್ ಮಾಡಿರೋದು. ಅಣ್ಣ ಅವ್ರಿಗೆ ಹೇಳಿದೆ, ಅಣ್ಣ ನೀವು ಅದು ನೋಡಿದ್ದೀರಾ ಅಂತ ಕೇಳಿದೆ. ಇಲ್ಲ, ನನಗೆ ಗೊತ್ತಿಲ್ವಲ್ಲ ಅದು ಯಾವುದೋ ಅಂತ. ಆಮೇಲೆ ಸ್ವಾಮಿಗಳೇ ತೋರಿಸಿ ಏನು ಪಾಪ ಪೆಟ್ಟಿಗೆ ತೆಗೆದು ತೋರಿಸಿದ್ರು. ದಿಗ್ಭ್ರಾಂತರಾದ್ರು ಅಣ್ಣ ಅವ್ರು ನೋಡಿ. ಅದನ್ನು ಶಾಡೋ ಥರ ಇರುತ್ತೆ ಅವಾಗೆಲ್ಲ ಆ ಕಾಲದಲ್ಲಿ, ಏನು ಬ್ಲ್ಯಾಕಿಶ್ ಆಗಿ ಏನೋ ಶಾಡೋ ಥರ ಎಲ್ಲ. ಹಾಗೆ ಅದನ್ನು ಮುಗಿಸ್ತೀನಿ. ಅನೇಕ ಪಿಕ್ಚರ್ಗಳು ಬುಕ್ ಆಗ್ತವೆ, ಎಲ್ಲವೂ ಹಿಟ್ ಆಗ್ತವೆ, ಹೊಟ್ಟೆ ತುಂಬ ಊಟ ಸಿಗುತ್ತೆ, ನೆರಳು ಸಿಗುತ್ತೆ, ಅದ್ಭುತವಾಗಿ ಎಲ್ಲವೂ ಭಗವಂತ ಕೊಡ್ತಾರೆ. ಇದು see, this is the beauty of ರಾಯರು. ಏನಂದರೆ ನಮ್ಮಮ್ಮ ಹೇಳೋದು ಅಷ್ಟೇ ಬ್ಲೈಂಡಾಗಿ ನಂಬದೆ ನಾನು. ಇವತ್ತು ಹೆಂಗಿದೆ ಅಂದರೆ ಅವ್ರು ಸ್ಮರಣೆ ಮಾಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಆನಂದ ಆಗುತ್ತೆ ನನಗೆ. ಇವತ್ತು ನನ್ನ ದೆಹಲಿ ಮನೆಯಲ್ಲಿ ಪರಿಮಳ ಗ್ರಂಥ ಇಟ್ಟಿದ್ದೀನಿ, ನಮ್ಮ ಮನೆಯಲ್ಲೂ ಇಟ್ಟಿದ್ದೀನಿ. ಅವೆರಡೂ ಪೂಜೆ ಮಾಡಿದೆ, ಶಿವಪೂಜೆ ಮಾಡಿದೆ, ನಾನು ಅದಕ್ಕೆ ಏನೇನು ಬೇಕೋ ಮಾಡಿದೆ. ನಾನು ಇವತ್ತು ಆಚೆ ಹೋಗೋದಿಲ್ಲ. ಹಾಗೆ ನಂಬಿಕೆ ಎಂಬತಕ್ಕದ್ದು ದೊಡ್ಡ ದೇವರು. ಇದನ್ನೇ ಕವಿ ಭಾರತಿಯಾರು ಒಂದು ಮಾತು ಹೇಳ್ತಾರೆ ತಮಿಳಲ್ಲಿ, ಯಾರಿಗೆ ನಂಬಿಕೆ ಅನ್ನೋದು ಇರುತ್ತೆ ಅವ್ನು 4 ಬಾರಿ ಗೆಲ್ತಾನೆ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ ಅಂತಾರೆ ಅವ್ರ ವರ್ಡ್. ಹಾಗೆ ನಂಬಬೇಕಷ್ಟೇ. ಇನ್ನು ಶ್ರೀಗಳ ಬಗ್ಗೆ ಏನು ಹೇಳೋದು, ಅವರು ಆ ಕ್ಷೇತ್ರನ ಅಲ್ಲಿ ಅವರು ಪದಾರ್ಪಣೆ ಮಾಡಿದ ಮೇಲೆ ಇವತ್ತು ನಮಗೆ ಅದು ಕೇಳೋಕೆ ಒಂದು ಆನಂದ ಆಗುತ್ತೆ. ಲಕ್ಷಾಂತರ ಜನ ಶನಿವಾರ ಭಾನುವಾರ ಪ್ರಾರ್ಥನೆ ಮಾಡ್ತಾರೆ, ಹೆಚ್ಚಿಗೆ ಬರಬೇಡಿ, ನಾವು ರೂಮ್ ಕೊಡೋಕ್ಕಾಗಲ್ಲ ಅಂತಾರೆ. ಅಷ್ಟು ಅದ್ಭುತವಾಗಿ ಇಡೀ ವಿಶ್ವದಲ್ಲಿ ರಾಯರ ಬಗ್ಗೆ ಗೊತ್ತಾಗಿದೆ. ಇಡೀ ಜಗತ್ತಲ್ಲಿ ಜಾತ್ಯತೀತ ಮಠ ಯಾವುದಾದ್ರು ಇದ್ದರೆ ಅದು ಮಂತ್ರಾಲಯ ಒಂದೇ.
ಮುಸಲ್ಮಾನರಿಗೂ ಕೂಡ ಫೇವ್ರೇಟ್ ಅದು. ರಾಯರು ಅವರ ಒಂದು ಒಂದು ಶಕ್ತಿನ ಅವರು ಕೂಡ ಪ್ರದರ್ಶನ ಮಾಡಿದ್ದಾರೆ. ಕ್ರಿಸ್ತಾನರಿಗೂ ತುಂಬ ಇಷ್ಟ ಅವ್ರನ್ನ ಕಂಡ್ರೆ. ಇವತ್ತು 11ನೇ ತಲೆಮಾರು 12ನೇ ತಲೆಮಾರು ಬರ್ತಾರೆ, ಅಲ್ಲಿ ಲಂಡನ್ನಿಂದ ಬರ್ತಾರೆ. ಯಾರು ರಾಯರು ಬೃಂದಾವನ ಮುಂದೆ ನಿಂತು ಅವ್ರು ಇಲ್ಲದೇ ಇದ್ದಾಗ ಅವ್ರ ಹತ್ರ ಮಾತಾಡ್ತಾರಲ್ಲ, ಆ ಫ್ಯಾಮ್ಲಿ ಇದೆ. ಅವ್ರೇನು ಸರ್ ಅವ್ರ ಹೆಸರು? Thomas Munro. Thomas Munro ಬಂದು ರಾಯರ ಹತ್ರ ಮಾತಾಡ್ತಾರೆ. ಅಲ್ಲಿರೋರೆಲ್ಲ ಯಾರ ಹತ್ರ ಮಾತಾಡ್ತಾರೆ, ಟೋಪಿ ಎಲ್ಲ ತೆಗೆದು ಅವ್ರ ಹತ್ರ ಮಾತಾಡ್ತಾ ಇದ್ರಂತೆ. ಇವ್ರಿಗೆ ಅರ್ಥ ಆಗಿಲ್ಲ. ಆಮೇಲೆ ಅವ್ರು ಈಚೆ ಬಂದು ಹೇಳಿದಂತೆ, "I saw a saint in the tomb" ಅಂತ ಹೇಳಿದಂತೆ. ಆ ಟೋಂಬಲ್ಲಿ ಒಬ್ಬರು ಸೇಂಟ್ ಮಾತಾಡಿದ್ರು ನನ್ನ ಹತ್ರ, ನನಗೆ ಟ್ಯಾಕ್ಸ್ ಎಲ್ಲ ತೆಗೆದ್ಬಿಡು, ನೀನು ಇದೆಲ್ಲ ಮಾಡಬೇಡಿ, ನಂದು ನಮ್ಮ ಜಾಗ ಅಂತ ಹೇಳಿದ್ರು. ಆನರ್ಡ್ ಅಂತ ಹೇಳ್ತಾರೆ. ಅಲ್ಲಿ ಇಲ್ಲ, ಇಲ್ಲಿ ಯಾರು ದಿನನಿತ್ಯ ರಾಯರು ಪೂಜೆ ಮಾಡೋದು ದಿಗ್ಭ್ರಾಂತರಾಗ್ಬಿಡ್ತಾರೆ. ನಾವು ಇಷ್ಟು ಸೇವೆ ಮಾಡಿದ್ರು ಕೂಡ ನಮ್ಮ ಕಣ್ಣಿಗೆ ಕಾಣದೆ ಒಬ್ಬ ಇಂಗ್ಲೀಷ್ ಅವನ ಕಣ್ಣಿಗೆ ಕಂಡು ಹೇಳ್ತಾರೆ ಅಂದರೆ ಏನಂತ ಮಹಾಮಹಿಮ. ಇವತ್ತು ಅವ್ರ ಫ್ಯಾಮಿಲಿ ಸ್ಟಿಲ್ ವಿತೌಟ್ ಮಿಸ್ ಮಧ್ಯಾರಾಧನೆ ಬರ್ತಾರೆ ಅವರು. ಸೊ ಕ್ರಿಸ್ತಾನರಿಗೆ, ಹಿಂದೂಗಳಿಗೆ, ನನ್ನಂಥ ಪಾಮರರಿಗೆ, ಯಾರಿಗೆ ಬೇಕಾದ್ರೂ ಸರಿ, ಗೋ ಆ್ಯಂಡ್ ಸರೆಂಡರ್ ಅಷ್ಟೇ. ನೀವಿದ್ದೀರಿ ಅಂದ್ಬಿಟ್ಟು ನಾವು ಇರಬೇಕು. ಅಂದರೆ ಬ್ಯೂಟಿಫುಲ್ ವರ್ಡ್, ಶುದ್ಧ ಆತ್ಮ ನಾವು ಭವತಿ. ನಾನು ಶುದ್ಧಿ ಇದ್ದರೆ ಮಾತ್ರ. ಇಲ್ಲೆಲ್ಲ ಕೆಟ್ಟು ಕುಲಕರ್ಮ ಹಿಡಿದು ಹೋಗಿ ನಾನು ಇನ್ನೊಬ್ಬನ ಮೋಸ ಮಾಡೋಕ್ಕೆ, ಇನ್ನೊಬ್ಬನ ಅವಮಾನ ಮಾಡೋಕ್ಕೆ, ಇನ್ನೊಬ್ಬದು ಕಿತ್ತು ತಿನ್ನೋಕ್ಕೆ ಹೋಗಿ ರಾಯರ ನಮಸ್ಕಾರ ಅಂದರೆ ಸಹಾಯ ಮಾಡಲ್ಲ. ಇನ್ನು ಅದು ಪದಕ್ಕೆ ಕಳಿಸ್ಬಿಡ್ತಾರೆ ಮೇಲೆ. So is a wonderful wonderful. ಆ ರಾಯರ ಬಗ್ಗೆ ಮಾಡ್ತಾ ಇರೋ ಈ ಪುಣ್ಯಾತ್ಮರಿಗೆ ನನ್ನ ವಿಶೇಷ ಧನ್ಯವಾದ. ಬಿ ಡೂಯಿಂಗ್ that ಒಳ್ಳೆಯದು. ನಾನಂತೂ ರಾಯರಿಗೆ ಒಂದು ಪ್ರಾಮಿಸ್ ಮಾಡ್ಬಿಟ್ಟೆ, ದೇಹ ನಶ್ವರ, ಒಂದು ದಿನ ನಾನು ಹೋಗ್ತೀನಿ, ನಾವು ಹೋದಾಗ ಸುಮ್ಮನೆ ಹೋಗ್ಬಾರ್ದು, ನನ್ನ ಲಾಸ್ಟ್ ಬ್ರೆತ್ವರೆಗೂ ನೀವು ಇರ್ಬೇಕು ನನ್ನ ಜೊತೆಗೆ ಅಂದ್ಬಿಟ್ಟು ಇಲ್ಲಿ ಅವರು ದೊಡ್ಡ ಹಸ್ತಾಕ್ಷರ ಹಾಕ್ಸಿದ್ದೀನಿ, ಇಲ್ಲಿ ರಾಯರನ್ನ ಹಾಕ್ಸಿದ್ದೀನಿ. Till the end will be with me ಅನ್ನೋ ದೊಡ್ಡ ನಂಬಿಕೆ ನನಗಿದೆ. ಅಷ್ಟು ಸಾಕು. ಎಲ್ಲ ಕಡೆ ಸರ್ವಂ ರಾಘವೇಂದ್ರಮಯ. ಒಳ್ಳೆಯದಾಗಲಿ, ತುಂಬ ಸಂತೋಷ. ನಾನು ಎಸ್ಪೆಷಲಿ ನಮ್ಮ ಮಾಧ್ಯಮ ಮಿತ್ರರಿಗೆ ತುಂಬ ವಿನಂತಿ ಮಾಡ್ತೀನಿ, ರಾಯರ ಬಗ್ಗೆ ಎಷ್ಟಾಗುತ್ತೋ ಅಷ್ಟು ತಿಳಿಸಿ, ಅವ್ರದ್ದು ನೆಕ್ಸ್ಟ್ ಜನ್ರೇಷನ್ಗೆ ಗೊತ್ತಾಗಬೇಕು. ಯಾಕಂದರೆ ಹೋಗ್ತಾ ಹೋಗ್ತಾ ಇವತ್ತು ಭಕ್ತಿಗಿನ್ನ ಮೆಟೀರಿಯಲಿಸ್ಟಿಕ್ ಜಾಸ್ತಿ ಆಗ್ತಾ ಇದೆ. ಅವ್ರಿಗೆ ಇದೊಂದು ಚಿಕ್ಕ ಟೇಸ್ಟ್ ಸಿಕ್ಕಿದ್ರೆ, ರಾಯರ ಬಗ್ಗೆ ಗೊತ್ತಾದರೆ, ಅವರ ಕೈನಲ್ಲಿ ಒಂದು ಕತ್ತಿ ಮತ್ತು ಗುರಾಣಿ ಇದ್ರೆ ಹೆಂಗೆ ಧೈರ್ಯವಾಗಿ ಕತ್ತಲಲ್ಲಿ ನಡಿಬೋದು, ಆ ಥರ ಅವರು ಬದುಕಲ್ಲಿ ಕಾಡಲ್ಲಿ ನಡಿಬೋದು. ಸಕ್ಸಸ್ ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.